ಬಂಧುಗಳೇ, ಇವತ್ತು ನಾವು ಈ ಒಂದು ಗೋಷ್ಠಿಯನ್ನು ಕರೆದಿರುವಂತಹ ಮುಖ್ಯ ಉದ್ದೇಶ ಏನಂತ ಹೇಳಿದರೆ, ಉತ್ತರ ಕನ್ನಡ ಜಿಲ್ಲೆಯ ಇಲ್ಲಿ ಅಲ್ಲಿರುವಂತಹ ಮೀನುಗಾರ ಪ್ರವೃತ್ತಿಯ ಮೊಗವೀರ ಸಮುದಾಯದವರು ಮೊಗೇರ್ ಸರ್ಟಿಫಿಕೇಟನ್ನು ಮಾಡಿಕೊಂಡು, ಅಂದರೆ ನಮ್ಮ ಎಸ್ ಸಿ ಎಸ್ ಟಿ ಹೆಸರಿನಲ್ಲಿ ಹಲವಾರು ವರ್ಷಗಳಿಂದ ಅವರು ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡ್ಕೊಂಡು ಈ ರೀತಿಯಾಗಿ ನಮ್ಮ ಮೀಸಲಾತಿ ಹಕ್ಕನ್ನು ಕಸಿದುಕೊಂಡಿದ್ದಾರೆ. ಇದರ ವಿರುದ್ಧ ಸುದೀರ್ಘವಾದಂತಹ ಒಂದು ಮೂವತ್ತು ಮೂವತ್ತೈದು ವರ್ಷಗಳ ಹೋರಾಟ ಅಲ್ಲಿ ನಡೀತಾ ಉಂಟು. ನಮ್ಮ ಜಿಲ್ಲೆಯಲ್ಲಿ ಕೂಡ ಅದಕ್ಕೆ ಪ್ರತಿರೂಪವಾಗಿ ನಮ್ಮ ಜಿಲ್ಲೆಯಲ್ಲಿ ಕೂಡ ಹೋರಾಟ ಆಗ್ತಾ ಇತ್ತು. ಈಗ ಏನಂತ ಹೇಳಿದರೆ, ಕಳೆದ ಬಾರಿ ಕರ್ನಾಟಕ ಸರ್ಕಾರ ಇಪ್ಪತ್ತೆರಡನೇ ಇಸವಿಯಲ್ಲಿ, ಅಂದರೆ ಜೂನ್ ತಿಂಗಳಲ್ಲಿ ಒಂದು ಅಧ್ಯಯನ ಸಮಿತಿಯನ್ನು ಮತ್ತೊಮ್ಮೆ ಮಾಡಿತ್ತು. ಅಧ್ಯಯನ ಸಮಿತಿ ಅಂದರೆ ಪರಿಶಿಷ್ಟ ಜಾತಿಯ ಮೊಗೇರರಿಗೆ ಈ ಹಿಂದೆ ಏನು ಮೀಸಲಾತಿ ಸೌಲಭ್ಯ ಸಿಗ್ತಾ ಇತ್ತು, ಅದು ನಿಲುಗಡೆ ಆಗಿದೆ. ಅದನ್ನು ಮತ್ತೆ ಮರುಸ್ಥಾಪಿಸಬೇಕು, ಮತ್ತು ಜಾತಿ ಪ್ರಮಾಣ ಪತ್ರ ನೀಡುವಲ್ಲಿ ಯಾವ ರೀತಿಯಾದಂತಹ ತೊಡಕುಗಳಿದ್ದಾವೆ ಅದನ್ನು ಸರಿಪಡಿಸುವ ಸಲುವಾಗಿ ಅಂತ ಹೇಳಿ ಒಂದು ಅಧ್ಯಯನ ಸಮಿತಿಯನ್ನು ಮಾಡಿಕೊಂಡಿತ್ತು. ಅದು ಭಟ್ಕಳದ ಮೀನುಗಾರ ಮೊಗೇರ ಸಮುದಾಯವನ್ನು ಉಲ್ಲೇಖಿಸಿ ಮಾಡಿರುವಂಥದ್ದು ಅಧ್ಯಯನ ಸಮಿತಿಯನ್ನು ಮಾಡಿಕೊಂಡಿತ್ತು. ಈ ಅಧ್ಯಯನ ಸಮಿತಿ ಒಂದು ಮೊನ್ನೆ ವರದಿಯನ್ನು ಕೊಟ್ಟಿತ್ತು. ಒಂದು ಹದಿನೈದು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸರ್ಕಾರಕ್ಕೆ ಒಂದು ವರದಿಯನ್ನು ಕೊಟ್ಟಿದೆ. ಆ ವರದಿ ಕೊಡುವಾಗಲೂ ಕೂಡ ಅದನ್ನು ಮತ್ತೆ ಪುನರುಚ್ಚಾರ ಮಾಡಿದ್ದಾರೆ. ಈ ಅಧ್ಯಯನ ಸಮಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಮೈಸೂರಿನ ಪ್ರಾದೇಶಿಕ ಆಯುಕ್ತರಾಗಿರ್ತಕ್ಕಂತಹ ಜೆ ಸಿ ಪ್ರಕಾಶ್ ರವರು ಇದರ ಅಧ್ಯಕ್ಷರಾಗಿದ್ದಾರೆ. ಅವರು ಒಂದು ಇದರಲ್ಲಿ ಅವರು ವರದಿಯನ್ನು ಕೊಡುವಾಗಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ, ಮೀನುಗಾರ ಮೊಗೇರರಿಗೆ ಈ ರೀತಿ ಅನ್ಯಾಯ ಆಗಿದೆ ಅಂತ ಹೇಳಿ. ಅದಕ್ಕಾಗಿ ನಾವು ಅದನ್ನು ಒಪ್ತಾ ಇಲ್ಲ, ನಾವು ಅದನ್ನು ವಿರೋಧ ಮಾಡ್ತಾ ಇದ್ದೇವೆ. ಮತ್ತು ಸರ್ಕಾರ ಕೂಡ ಈ ರೀತಿಯಾಗಿ ನಾವು ಒಂದು ಮನವಿಯನ್ನು ಮಾಡುವ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ವಿಚಾರದ ಕುರಿತು ಒಂದಷ್ಟು ಮಾಹಿತಿಯನ್ನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲಿಕ್ಕೆ ನಾವು ಸೇರಿದ್ದೇವೆ. ಈ ಒಂದು ಗೋಷ್ಠಿಯಲ್ಲಿ ನಮ್ಮೊಂದಿಗೆ ಈ ಕಡೆಯಿಂದ ನಮ್ಮ ಮುಗೇರ ಸಮಾಜದ ಮುಖಂಡರು ಹಿರಿಯರಾಗಿರ್ತಕ್ಕಂಥ ರಾಮಣ್ಣ ಕೊಳಂಬೆ ಅವರಿದ್ದಾರೆ. ಅದೇ ರೀತಿ ಕರ್ನಾಟಕ ರಾಜ್ಯ ಮುಗೇರ ಸಂಘದ ನಿಕಟಪೂರ್ವ ಅಧ್ಯಕ್ಷರಾಗಿರ್ತಕ್ಕಂಥ ಸುಂದರ ಮೇರ್ ಅವರಿದ್ದಾರೆ. ಹಾಗೆಯೇ ಇಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ದಲಿತ ಸಂಘಟನೆಗಳ ಸಮನ್ವಯ ಸಮಿತಿ ಇದರ ಪ್ರಧಾನ ಸಂಚಾಲಕ ಸಂಚಾಲಕರಾಗಿರ್ತಕ್ಕಂತಹ ಎಂ ದೇವದಾಸ್ ಸರ್ ಅವರಿದ್ದಾರೆ. ಅದೇ ರೀತಿ ಉಪ ಪ್ರಧಾನ ಸಂಚಾಲಕರಾಗಿರುವಂತಹ ರಮೇಶ್ ಕೋಟ್ಯಾನ್ ರವರಿದ್ದಾರೆ. mangalore ತಾಲೂಕು ಮುಗೇರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ನಮ್ಮ ಸೀತಾರಾಮ್ ಕೊಂಚಾಡಿ ಅವರಿದ್ದಾರೆ. ಎಲ್ಲರನ್ನೂ ಕೂಡ ನಾನು ಒಂದೇ ಮಾತಿನಲ್ಲಿ ಸ್ವಾಗತ ಮಾಡುತ್ತಾ, ಅದೇ ರೀತಿ ಗೋಷ್ಠಿಯಲ್ಲಿ ಭಾಗ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರನ್ನ ಈ ಒಂದು ಗೋಷ್ಠಿಗೆ ನಾನು ಸ್ವಾಗತ ಮಾಡುತ್ತಾ, ಮುಂದಿನ ವಿಚಾರವಾಗಿ ಇದರ ಆಳ, ಎತ್ತರ, ಉದ್ದ, ಅಗಲ ಏನು ಅಂತ ಹೇಳಿ ನಮ್ಮ ಮುಖಂಡರಾಗಿರ್ತಕ್ಕಂಥ ಎಂ ದೇವದಾಸ್ ಸರ್ ಅವರು ನಿಮಗೆ ತಿಳಿಸಬೇಕಾಗಿ ಅವರನ್ನು ನಾನು ಕೋರ್ತಾ ಇದ್ದೇನೆ.
ಇವತ್ತು ಈ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿರುವಂಥ ಪತ್ರಿಕಾ ಮತ್ತು ದೃಶ್ಯ ಮಾಧ್ಯಮದವರೇ, ಇವತ್ತು ನಾವು ಪತ್ರಿಕಾಗೋಷ್ಠಿ ವ್ಯವಸ್ಥೆ ಮಾಡಿರುವಂಥ ವಿಚಾರ ಬಗ್ಗೆ ಹೇಳಿದ್ದಾರೆ. ಯಾಕಂದರೆ ನಮಗೆ ಈ ಮೀಸಲಾತಿಯು ಸಾವಿರದ ಒಂಬೈನೂರ ಐವತ್ತು ಐವತ್ತರಲ್ಲೇ ಜಾರಿಯಾಯಿತು, ಯಾವಾಗ ನಮ್ಮ ಸಂವಿಧಾನ ಜಾರಿ ಆಗ ಆದಂದಿನಿಂದ. ಆದರೆ ಈ ಜಾತಿ ಆಧಾರಿತ ಮೀಸಲಾತಿಯು ಸಾವಿರದ ಒಂಬೈನೂರ ಐವತ್ತಾರರಿಂದ ಅದು ಈ ದೇಶದಲ್ಲಿ ಪ್ರಚಲಿತದಲ್ಲಿದೆ. ಇವತ್ತು ಏನಾಗಿದೆ ಅಂದರೆ, ಈ ಪರಿಶಿಷ್ಟ ಜಾ ಜಾತಿ ಮತ್ತು ಪಂಗಡಕ್ಕೆ ಮೀಸಲಾತಿಗೆ ಮೂಲದಂಡ ಇರುವಂಥದ್ದು ಯಾವುದು? ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕತೆ, ಅದರಲ್ಲೂ ಕೂಡ ಅನ್ಟಚಬಲ್ ಪ್ರಾಕ್ಟೀಸ್. ಇದರ ಆಧಾರದ ಮೇಲೆ ಮೀಸಲಾತಿಯನ್ನು ಎಸ್ ಸಿ ಎಸ್ ಟಿ ಕೊಟ್ಟಿದ್ದಾರೆ. ಆದರೆ ಏನಾಗಿದೆ ಅಂದರೆ, ಇವತ್ತಿಗೆ ಪರಿಸ್ಥಿತಿ ಇವತ್ತಲ್ಲ, ಭಾಳ ಸಮಯದಿಂದ ಪರಿ ಯಾರು ಪರಿಶಿಷ್ಟರು ಅಲ್ಲದಂಥ ಅದು ಸ್ಪೃಶ್ಯ ಜನಾಂಗದವರು ಈ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಪಡೆದು ಈ ಥರದ ವಂಚನೆ ಮಾಡುತ್ತಾ ಬಂದಿರುವಂಥ ಭಾಳಷ್ಟು ಘಟನೆಗಳಿದೆ. ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಆಗಿದ್ದರೂ ಕೂಡ ಸುಮಾರು ಹತ್ತು ಸಾವಿರ ಬೋಗಸ್ ಸರ್ಟಿಫಿಕೇಟ್ ಶುರುವಾಗಿದೆ. ಆದರೆ ಅದರ ಆ ಸಂದರ್ಭದಲ್ಲೂ ಕೂಡ ಸರಿಯಾದಂಥ ಕ್ರಮ ತಗೊಳ ತಗೊಳ್ಳಿಲ್ಲ. ಕೊನೆಗೆ ಏನು ಮಾಡಿದ್ರೆ ಪ್ರಮೋಷನ್ಸ್ಗಳೆಲ್ಲ ಸ್ಟಾಪ್ ಆಗಿರುತ್ತೆ ಹೊರತು ಅವರನ್ನು ಎಲ್ಲಿ ಕೆಲಸಕ್ಕೆ ಕಿತ್ತಾಕಿದಂಥ ನಿದರ್ಶನಗಳೇ ಇಲ್ಲ. ಈಗ ನಮ್ಮ ಈ ದಕ್ಷಿಣ ಕನ್ನಡದ ಮತ್ತು ಉಡುಪಿ ಪ್ರದೇಶದ ಎಪ್ಪತ್ತು ನಮ್ಮ ಎಸ್ ಸಿ ಲಿಸ್ಟಲ್ಲಿ ಎಪ್ಪತ್ತೆಂಟನೇ ಸೀರಿಯಲಲ್ಲಿ ಮುಗೇರ ಅಂತ ಸಬ್ ಕ್ಯಾಸ್ಟ್ ಇದೆ. ಇದು ಬೇರೆ ಬೇರೆ, ಈಗ ಉದಾಹರಣೆ ಕೊಳ್ಳೇಗಾಲದಲ್ಲಿ ಕೂಡ ಅಲ್ಲಿ ಕೆಲಸದ ನಿಮಿತ್ತ ಆ ಕಡೆ ಹೋದವರು, ಏನೋ ರಸ್ತೆ ಕೆಲಸ, ಕಾರ್ಮಿಕ ಕೆಲಸ ಈ ಕಡೆ ಹೋದವರು ಅಲ್ಲಿ ಇದ್ದಾರೆ. ಇಂಥ ಇಂಥ ಸ್ಥಿತಿಯಲ್ಲಿ ಏನು ಮಾಡಿದೆ ಸರ್ಕಾರ, ಅದಕ್ಕೆ ಏರಿಯಾ ರಿಸ್ಟ್ರಿಕ್ಷನ್ ನಿರ್ಬಂಧಗಳಿತ್ತು. ಈ ಅಂದರೆ ಆಯಾ ಜಿಲ್ಲೆಯಲ್ಲೇ ಜಾತಿ ಪ್ರಮಾಣ ಪತ್ರವನ್ನು ಕೊಡಲಿಕ್ಕೆ ಅವಕಾಶ ಇರುವಂಥದ್ದು. ಅದನ್ನು ಸಾವಿರದ ಎಪ್ಪತ್ತರಲ್ಲಿ ಅದನ್ನು ಆ ನಿರ್ಬಂಧ ಏರಿಯಾ ರಿಸ್ಟ್ರಿಕ್ಷನ್ ತೆಗೆದುಹಾಕಿದರು. ತೆಗೆದುಹಾಕಿದ ಮೇಲೆ ಏನಾಯ್ತು ಅಂದರೆ, ನಮ್ಮ ಉತ್ತರ ಕನ್ನಡದಲ್ಲಿರುವಂಥ ಮೊಗವೀರರು, ಅದು ಮೊಗೇರ ಮೊಗವೀರರು, ಅವರು ಮೀನು ಹಿಡಿಯುವ ಪ್ರವೃತ್ತಿಯವರು. ಇಲ್ಲಿರುವಂಥ ಮೊಗೇರರು ಮೊಲ ಬೇಟೆ ಆಡುವವರು. ಇವರ ಹೆಸರಲ್ಲಿ ಅವ್ರು ಏನು ಮಾಡಿದ್ದಾರೆ ಅಂದರೆ, ಮೊಗೇರ ಹೆಸರಲ್ಲಿ ಈ ಜಾತಿ ಪ್ರಮಾಣ ಪತ್ರವನ್ನು ಅಲ್ಲಿ ಪಡೆಯೋಕ್ಕೆ ಶುರುವಾದರು. ಇದರಿಂದಾಗಿ ಅವರು ಬೇರೆ ಬೇರೆ ಉನ್ನತ ಹುದ್ದೆಗಳಿಗೆ, ನ್ಯಾಯಾಂಗದಲ್ಲಿ ಕೂಡ ಉನ್ನತ ಹುದ್ದೆ ಪಡೆದಿದ್ದಾರೆ. ಹಾಗೆಯೇ ಸರ್ಕಾರದ ಯಾವುದು ಮೆಡಿಕಲ್ ಇಂಜಿನಿಯರಿಂಗ್ ಸೀಟ್ ಪಡೆದಿದ್ದಾರೆ. ಹಾಗೆಯೇ ಸರ್ಕಾರದ ಬೇರೆ ಬೇರೆ ಹುದ್ದೆಗಳಲ್ಲಿ ಸಾಕಷ್ಟು ಹುದ್ದೆಗಳನ್ನು ಪಡೆದಿದ್ದಾರೆ. ಇದರ ಬಗ್ಗೆ ಅಲ್ಲಿಯ ಸಂಘಟನೆಯವರು ಮತ್ತು ಇಲ್ಲಿಯವರು ಕೂಡ ಹೋರಾಟ ಮಾಡಿದ ನಿಮಿತ್ತ ಎರಡು ಸಾವಿರದ ಎರಡರಲ್ಲಿ ಎರಡು ಸಾವಿರದ ಎರಡರಲ್ಲಿ ಆಗಿದ್ದ ಸರ್ಕಾರಕ್ಕೆ ಒತ್ತಡ ಮಾಡಿದ ಮೇಲೆ ಒಂದು ಅಧ್ಯಯನ ಸಮಿತಿಯನ್ನು ಮಾಡ್ತಾರೆ. ಅಧ್ಯಯನ ಸಮಿತಿಯನ್ನು ಏನು ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಂಗಸಂಸ್ಥೆಯಾದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಂಸ್ಥಾ ಸಂಶೋಧನಾ ಸಂಸ್ಥೆಯು ಅದರ ನೇತೃತ್ವದಲ್ಲಿ ಪ್ರೊಫೆಸರ್ ಎಚ್ ಕೆ ಭಟ್ ಅವರ ನೇತೃತ್ವದಲ್ಲಿ ಅಧ್ಯಯನ ಸಂಸ್ಥೆಯನ್ನು ತಜ್ಞರದ್ದು ಮಾಡಿರ್ತಾರೆ. ಅವರು ಅಧ್ಯಯನ ಮಾಡಿ ಎರಡು ಸಾವಿರದ ಐದರಲ್ಲಿ ಅವರು ಸರ್ಕಾರಕ್ಕೆ ರಿಪೋರ್ಟ್ ಸಲ್ಲಿಸಿದ್ದಾರೆ, ವರದಿ ಸಲ್ಲಿಸಿದ್ದಾರೆ. ಅದು ಎರಡು ಸಾವಿರದ ಏಳರಲ್ಲಿ ಅದು ಅಂಗೀಕಾರ ಆಗಿರುತ್ತೆ. ಎರಡು ಸಾವಿರದ ಹತ್ತರಲ್ಲಿ ಈ ಮೊಗವೀರ ಏನು ಮೀನುಗಾರ ಮೊಗವೀರರಿಗೆ ಜಾತಿ ಪ್ರಮಾಣ ಪತ್ರ ಕೊಡೋದನ್ನು ಅವರು ನಿಲ್ಲಿಸಿದರು. ಇದರಿಂದಾಗಿ ಸದ್ಯಕ್ಕೆ ಅಲ್ಲಿ ಜಾತಿ ಪ್ರಮಾಣ ಪತ್ರದ ಸಮಸ್ಯೆ ಅಲ್ಲಿ ಬೇರೆಯವರಿಗೆ ಕೊಡುವಂಥದ್ದು ಸ್ಟಾಪ್ ಆಗಿತ್ತು, ಯಾರಿಗೆ? ಮೊಗವೀರರಿಗೆ. ಆಮೇಲೆ ಈಗ ಏನಾಗಿದೆ ಅಂದರೆ ಪುನಃ ಅವರು ರಾಜಕೀಯ ಪ್ರಭಾವ ಮತ್ತು ಬೇರೆ ಬೇರೆ ರೀತಿಯ ಪ್ರತಿಭಟನೆಗಳ ಮೂಲಕ ಈ ಸರ್ಕಾರಕ್ಕೆ ಪುನಃ ಒತ್ತಡ ತಂದಿದ್ದಾರೆ ಅವರು. ಜೊತೆಗೆ ಮೊಗವೀರ ಮೀನುಗಾರರದ್ದು ಪ್ರವರ್ಗ ಒಂದರಲ್ಲಿ ಇದೆ ಹಿಂದುಳಿದ ಪಟ್ಟಿಯಲ್ಲಿ. ಪುನಃ ಅವರು ಏನು ಮಾಡಿದ್ದಾರೆ ಅಂದರೆ ಈಗ ಈ ಹಿಂದೆ ಅವರು ಸರ್ಕಾರಕ್ಕೆ ಪುನಃ ಒತ್ತಡ ತಂದು ಸರ್ಕಾರ ಏನು ಮಾಡಿದ, ಆಗ ಬಿ ಜೆ ಪಿ ಸರ್ಕಾರ ಇತ್ತು. ಬಿ ಜೆ ಪಿ ಸರ್ಕಾರ ಇದ್ದಾಗ ಅವರು ಅದಕ್ಕೆ ಇನ್ನೊಂದು ಅವರು ಏನೋ ಒಂದು ಸಮಿತಿಯನ್ನು ರಚನೆ ಮಾಡಿದರು. ಅದು ನಮ್ಮ ಪ್ರ ಇವರು ಹೇಳಿದಾಗೇನೆ J C Prakash I A S officer, ಪ್ರಾದೇಶಿಕ ಆಯುಕ್ತರು ಮೈಸೂರು ವಿಭಾಗ ಅವರು ಅಧ್ಯಕ್ಷರಾಗಿದ್ದರು. ಇನ್ನಿತರ ನಾಲ್ಕು ಮಂದಿಯನ್ನು ಒಳಗೊಂಡು ಸಮಿತಿ ಮಾಡಿ ಅವರು ಈಗಾಗಲೇ ಅವರ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ ಇತ್ತೀಚೆಗೆ. ಈಗ ಈ ವರದಿಯನ್ನು ಸಲ್ಲಿಸಿ ಏನಾಗಿದೆ ಅಂದರೆ, ಹಿಂದಿನ ಕೊಟ್ಟಂಥ ರಿಪೋರ್ಟ್ ಕರೆಕ್ಟಾಗಿತ್ತು, ಹಿಂದೆ ಕೊಟ್ಟಂಥ ವರದಿ ಇತ್ತಲ್ಲ ಅದು ಸಮರ್ಪಕವಾಗಿತ್ತು. ಇದು ಪುನಃ ಸಲ್ಲಿಸಿರುವಂಥದ್ದು ಒಂಥರ ರಾಜಕೀಯ ಪ್ರೇರಿತವಾದ ಒತ್ತಡ ಒತ್ತಡದ ಮೇಲೆ ಆಗಿರುವಂಥದ್ದು. ಆದ್ದರಿಂದ ಈಗ ಸಲ್ಲಿಸಿರುವಂಥ ಈ ವರದಿ ಇದ್ದಲ್ಲ, ಸರ್ಕಾರ ಅದನ್ನು ಯಾವುದೇ ಕಾರಣಕ್ಕೂ ಗಣನೆಗೆ ತೆಗೆದುಕೊಳ್ಳದೆ ಹಿಂದೆ ಏನು J C Bhat, H K Bhat ಅವರ ಪ್ರೊಫೆಸರ್ ಎಚ್ ಕೆ ಭಟ್ ಅವರ ನೇತೃತ್ವದಲ್ಲಿ ಕೊಟ್ಟಂಥ ವರದಿ ಇತ್ತಲ್ಲ ಅದನ್ನೇ ಮುಂದುವರಿಸಬೇಕು ಅಂತ ನಮ್ಮ ಈ ಪತ್ರಿಕಾಗೋಷ್ಠಿ ಮೂಲಕ ನಮ್ಮ ಈ ಪ್ರಮು ಪ್ರಮುಖವಾದಂಥ ಒಂದು ಬೇಡಿಕೆ, ಒತ್ತಾಯ. ಇನ್ನು ಮುಂದಕ್ಕೆ ಉಳಿದವರು ಈ ಬಗ್ಗೆ ನಮ್ಮ ಮಾತಾಡ್ ಮಾತಾಡಲಿಕ್ಕಿದ್ದಾರೆ. ಹಾಂ, ಹೌದೌದು, ಅದು ಹೇಳಿ.
ಪ್ರವರ್ಗ ಒಂದರಲ್ಲಿ ಬರುವಂತ ಮೀನುಗಾರ ಮೊಗೇರು ಸಮಾನಾಂತರ ಪದ ಇದೆ.
ಹೌದು ಹೌದು, ಇದರಲ್ಲಿ
ಈ ಮೊಗೇರ್ ಅನ್ನೋದು ಸಮಾನಾಂತರ ಪದ.
ಇಲ್ಲಿ ಆ ಅಧ್ಯಯನ, ಒಂದು ನಿಮಿಷ, ಆ ಅಧ್ಯಯನ ವರದಿಯಲ್ಲಿ ಏನು ಕೊಟ್ಟಿದ್ದಾರೆ ಅಂದರೆ, ಈ ಎರಡು ಇದೆ, ಉತ್ತರ ಕನ್ನಡದ ಮೊ ಮೊ ಮೀನುಗಾರ ಮೊಗವೀರರು, ಆಮೇಲೆ ಅವಿಭಾಜ್ಯ ದಕ್ಷಿಣ ಕನ್ನಡ ಹಾಗೂ ಕೊಳ್ಳೇಗಾಲದ ಮೊಲ ಬೇಟೆಯಾಡುವ ಪರಿಶಿಷ್ಟ ಜಾತಿಯ ಮೊಗವೀರರು.
ಅದು
ಅಂದರೆ ಇಲ್ಲಿ ಮೊಲ ಬೇಟೆಯಾಡುವವರು, ಅವರು ಮೀನು ಹಿಡಿಯುವವರು. ಅವರ ಕುಲಕಸಬು ಮೀನುಗಾರಿಕೆ. ಇವರ ಕುಲಕಸಬು ಮೊಗೇರ ಸಮುದಾಯದ್ದು ಇಲ್ಲಿ ಮೊಲ ಬೇಟೆಯಾಡುವಂಥದ್ದು. ಅವರದ್ದು ಆರಾಧ್ಯ ದೈವ ತಿರುಪತಿ ತಿಮ್ಮಪ್ಪ ಹಾಗೂ ಮಹಾಸತಿ ದೇವರು. ಇಲ್ಲಿ ಆರಾಧನೆ ಮಾಡುವಂಥದ್ದು ಭೂತಾರಾಧನೆ, ದೈವಾರಾಧನೆ. ಅವರು ಹೆಣಗಳನ್ನು ಸುಡುತ್ತಾರೆ, ಇವರು ಹೆಣಗಳನ್ನು ಹೂಳುವಂಥದ್ದು,
ಹೂಣ್ತಾರೆ ಮೊಗೇರ.
ಹೂಳ್ತಾರೆ, ಹೂಳುವಂಥ ಪದ್ಧತಿ,
ಇಲ್ಲಿ ಒರಿಜಿನಲ್ ದಕ್ಷಿಣ ಕನ್ನಡ ವಿಭಜನೆ ಇರುವಂತಹ ಮೊಗೇರು
ಹೂಳುದು ಹೂಳುದು
ಹೂಳು ಹೂಳೋದು.
ಹೂಳುವುದು, ಹೆಣ
ಹೌದು
ಹೂಳುದು ಹೂಳುದು
ಹೂಳುವುದು ಮೊದಲಿನಿಂದಲೂ ಅವರು ಸುಡ್ತಾರೆ.
ಹೌದು ಅಷ್ಟೇ. ಮತ್ತು ಮದುವೆಯಲ್ಲಿ ಹೆಣ್ಣನ್ನು ತಂದೆ ತಾಯಿ ದಾರಿ ಕೊಡುವಂಥ ಪದ್ಧತಿ ಅವರಲ್ಲಿ, ಯಾರು ಮೀನುಗಾರ ಅಲ್ಲಿ.
ಮೀನುಗಾರ ಮೊಗೇರ
ಇಲ್ಲಿ ಮುಗೇರ ಸಮುದಾಯದಲ್ಲಿರುವಂಥದ್ದು, ಎಸ್ ಸಿ ಮುಗೇರ ಸಮುದಾಯದಲ್ಲಿ ಹೆಣ್ಣನ್ನು ಸೋದರ ಮಾವ ದಾರಿ ಕೊ ಎರೆದುಕೊಡುವಂಥದ್ದು. ಮತ್ತು ಅವರ ದೈಹಿಕ ಅಂತ ಇದು ಲಕ್ಷಣ, ಅವರು ಗೋಧಿ ಮೈ ಬಣ್ಣದವರಾಗಿದ್ದು ದಡಕಾಯರಾಗಿರ್ತಾರೆ, ಗಟ್ಟಿ ಮಸ್ತ ಮಸ್ತಾಗಿರ್ತಾರೆ. ಈ ಇಲ್ಲಿ ಮುಗೇರರು ಮೈ ಬಣ್ಣ ಕಪ್ಪು ಉಳ್ಳವರಾಗಿದ್ದು ದಡಕಾಯರಾಗಿ ಇರುವುದಿಲ್ಲ ಅವರು. ಇವರ ಕುಲ, ಅವರ ಈ ಕುಲಕಸಬು ಕುಲ ಕಸಬಿನ ಗುರುತಾಗಿ ಬಿಲ್ಲು ಬಾಳಗರನ್ನು ಮನೆಯಲ್ಲಿ ಇಟ್ಟುಕೊಂಡಿರುವುದಿಲ್ಲ ಯಾರು ಅಲ್ಲಿಯ ಮೊಗವೀರರು. ಹೌದು, ಇವರು ಕುಲಕಸಬಿನ ಗುರುತಾಗಿ ಬಿಲ್ಲು ಬಾಳಗನ ಇವರು ಮನೆಯಲ್ಲಿ ಇಟ್ಕೊಂಡಿರ್ತಾರೆ ಯಾರು ಇಲ್ಲಿಯ ಮೊಗೇರರು. ಸಾವಿರದ ಒಂಬೈನೂರ ಎಪ್ಪತ್ತಾರರಕ್ಕಿಂತ ಪೂರ್ವದಲ್ಲಿ ಪರಿಶಿಷ್ಟ ಜಾತಿಯ ಸೌಲಭ್ಯಗಳನ್ನು ಪಡೆಯುತ್ತಿರಲಿಲ್ಲ. ಅಂದರೆ ಆವಾಗ ಏರಿಯಾ ರಿಸ್ಟ್ರಿಕ್ಷನ್ ಪಡೀಲಿಕ್ಕೆ ಆಗಲಿಲ್ಲ. ಸಾವಿರದ ಐವತ್ತರಿಂದ ಪರಿಶಿಷ್ಟ ಜಾತಿಯ ಜನರಿಗಿರುವ ಸೌಲಭ್ಯಗಳನ್ನು ಅವರು ಪಡೆಯ ಪಡೆಯುತ್ತಿದ್ದಾರೆ ಯಾರು ಇಲ್ಲಿಯ ಮೊಗೇರರು.
ಅಂದರೆ ಇಲ್ಲ ಮೊಗೇರರು
ಸಾವಿರದ ಐವತ್ತರಿಂದಲೂ ಕೂಡ ಈ ಎಸ್ ಸಿ ಸೌಲಭ್ಯಗಳನ್ನು ಇಲ್ಲಿಯ ಅನ್ಟಚಬಲ್ ಮೊಗೇರರು ಪಡೆಯುತ್ತಾ ಬಂದಿದ್ದಾರೆ. ಇದು
ಅಂತ ವಿಚಾರ ಏನಂತ ಹೇಳಿದರೆ ನೋಡಿ, ಜೆ ಸಿ ಪ್ರಕಾಶ್ ರವರು ಅಂದರೆ ಈ ಒಂದು ಅಧ್ಯಯನ ಸಮಿತಿಯ ಅಧ್ಯಕ್ಷರು, ಅವರು ಹೇಳಿಕೆ ಕೊಡುವಾಗ ಮೊನ್ನೆ ಹದಿಮೂರನೇ ತಾರೀಕು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮಾನ್ಯ ಮುಖ್ಯಮಂತ್ರಿಯವರಿಗೆ ಒಂದು ವರದಿಯನ್ನು ಸಲ್ಲಿಸ್ತಾರೆ. ಸಲ್ಲಿಸುವಾಗ ಅವರು ಹೇಳ್ತಾರೆ, ಅದು ಪತ್ರಿಕೆಯಲ್ಲಿ ಬಂದಿದೆ, ಪ್ರಜಾವಾಣಿ ಪತ್ರಿಕೆಯಲ್ಲಿ ಬಂದಿದೆ. ಅವ್ರು ಏನು ಹೇಳ್ತಾರೆ ಅಂತ ಹೇಳಿದರೆ, ಪರಿಶಿಷ್ಟ ಜಾತಿಯ ಮೊಗೇರ ಜಾತಿಯವರಿಗೆ ಮೀಸಲಾತಿ ಸೌಲಭ್ಯವು ದೊರಕುತ್ತಿದ್ದು ಅದು ನಿಲುಗಡೆಯಾಗಿದೆ, ಅದನ್ನು ಮತ್ತೆ ಮರುಸ್ಥಾಪಿಸಲು ಮತ್ತು ಪ ಜಾತಿಯ ಪ್ರಮಾಣ ಪತ್ರವನ್ನು ಪಡೆಯುವಲ್ಲಿ ಉಂಟಾಗಿರುವ ಗೊಂದಲವನ್ನು ಸರಿಪಡಿಸುವ ಸಲುವಾಗಿ ನಡೆಸಿದ ಅಧ್ಯಯನದ ವರದಿಯನ್ನು ಮಾನ್ಯ ಮುಖ್ಯಮಂತ್ರಿಯವರಿಗೆ ಸಲ್ಲಿಸಿದ್ದೇನೆ ಅಂತ ಹೇಳಿದ್ದಾರೆ. ಇಲ್ಲಿ ಜೆ ಸಿ ಪ್ರಕಾಶ್ ಮತ್ತು ಸರ್ಕಾರ, ಜೆ ಸಿ ಪ್ರಕಾಶ್ ಅಂತ ಹೇಳಿದರೆ ಅದು ಸರ್ಕಾರ ಆಡಳಿತ ಯಂತ್ರ, ಅದು ಅವರು ಒಂದು ಸ್ಪಷ್ಟಪಡಿಸಬೇಕು. ಏನಂತ ಹೇಳಿದರೆ ನೋಡಿ ಸರ್, ದೇವದಾಸ್ ಸರ್ ಅವರು ಹೇಳಿದಾಗೇನೆ ಸಾವಿರದ ಒಂಬೈನೂರ ಐವತ್ತಾರರಿಂದಲೂ ಇಲ್ಲಿನ ಮೊಗೇರ ಜಾತಿ, ಎಸ್ ಸಿ ಎಸ್ ಟಿ ಇರ್ತಕ್ಕಂತಹ ಮೊಗೇರ ಜಾತಿ, ನಾನು ಕೂಡ ಮೊಗೇರ್, ನಾನು ಕೂಡ ಮೊಗೇರ್, ನನಗೆ ಎಲ್ಲಿಯೂ ಕೂಡ ನನಗೆ ಮೀಸಲಾತಿ ಸೌಲಭ್ಯ ನಿಲುಗಡೆ ಆಗಿಲ್ಲ. ಸುಂದರ ಸರ್ ಇದ್ದಾರೆ ಇಲ್ಲಿ, ಅವರಿಗೆ ನಿಲುಗಡೆ ಆಗಲಿಲ್ಲ. ಸೀತಾರಾಮ್ ಕೊಂಚಾಡಿ ಇದ್ದಾರೆ, ಅವರಿಗೂ ನಿಲುಗಡೆ ಆಗಿಲ್ಲ. ಮತ್ತೆ ಒಂದಷ್ಟು ಜನ ಇಲ್ಲಿದ್ದಾರೆ ನಮ್ಮವರು ಈ ಜಿಲ್ಲೆಯಲ್ಲಿ ಮತ್ತು ಉಡುಪಿ ಜಿಲ್ಲೆಯಲ್ಲಿ ಮತ್ತು ಪಕ್ಕದ ಕಾಸರಗೋಡು ಇಲ್ಲಿ ವಾಸ ಮಾಡತಕ್ಕಂತಹ ನಮ್ಮ ಪಾಜಾತಿಯ ಮೊಗೇರ ಸಮುದಾಯದವರಿಗೆ ಯಾವತ್ತೂ ಅದು ಮೀಸಲಾತಿ ಸೌಲಭ್ಯ ನಿಲುಗಡೆ ಆಗಿಲ್ಲ. ಅಂದರೆ ಏನು ಅರ್ಥ ಅಂತ ಹೇಳಿದ್ರೆ ನಾವು ನೈಜವಾದಂತಹ ಪರಿಶಿಷ್ಟ ಜಾತಿಯ ಮೊಗೇರರು ಅಂತ ಅರ್ಥ. ಇದು ಅವರೀಗ ಸ್ಪಷ್ಟಪಡಿಸಬೇಕು. ಏನಂತ ಹೇಳಿದ್ರೆ ಯಾರಿಗೆ ನಿಲುಗಡೆ ಆಗಿದ್ದು? ನಮಗೆ ನಿಲುಗಡೆ ಆಗಿಲ್ಲ. ಹಾಗಾಗಿ ಇವರ ಉದ್ದೇಶ ಏನು? ಇವರ ಉದ್ದೇಶ ಏನಂತ ಹೇಳಿದ್ರೆ ಮೀನುಗಾರ ಮೊಗೇರರಿಗೆ ನಿಲುಗಡೆ ಆಗಿದೆ. ಅದು ಏನು ಕಾರಣ? ಅದು ನಿಮಗೆ ಕೂಡ ಗೊತ್ತಿದೆ. ಏನು, ಸಾವಿರದ ಒಂಬೈನೂರ ಎಪ್ಪತ್ತಾರಲ್ಲಿ ಕ್ಷೇತ್ರ ನಿರ್ಬಂಧ ತೆಗೆದಾಗ ಇವರು ಶಾಲೆಗಳಿಗೆ ಹೋಗಿ ಶಾಲೆಯ ಏನು ರಿಜಿಸ್ಟರ್ಡ್ ಪುಸ್ತಕ ಇದೆ, ಅದು ಇವತ್ತು ನಾನು ತರಲಿಲ್ಲ, ನಿಮಗೆ ನಿಮಗೆ ಬೇಕಾದ ಕೊಡ್ತೇನೆ. ಶಾಲೆಯ ದಾಖಲಾತಿ ರಿಜಿಸ್ಟರ್ಡ್ ಬುಕ್ ಏನಿದೆ ಅದರಲ್ಲಿ ಮೊಗವೀರ ಇದ್ದ ಕಡೆ ಮೊಗೇರ್ ಅಂತ ಬರೆಯುವುದು, ತಿದ್ದುಪಡಿ ಮಾಡಿ ಮೊಗೇರ್ ಅಂತ ಮೊಗೇರ್ ಅಂತ ಬರೆದು, ಅಂದ್ರೆ ಮೊಗೇರ್ ಅಂತ ಬಂದ್ರೆ ಬರೆದ್ರೆ ಅದು ಎಸ್ ಸಿ ಎಸ್ ಆರ್ ನಲ್ಲಿ ನಾವು ಒಳಗಡೆ ಹೋಗ್ಬೋದಲ್ವಾ? ಆ ರೀತಿಯಲ್ಲಿ ದಾಖಲಾತಿಯನ್ನು ತಿದ್ದುಪಡಿ ಮಾಡಿ ಅವರು ಸರ್ಟಿಫಿಕೇಟ್ ಪಡ್ಕೊಳ್ಳಿಕ್ಕೆ ಅವರು ಪ್ರಯತ್ನ ಪಟ್ಟಿರುವಂಥದ್ದು. ಅಂತ ಯಾರು ಈ ಥರ ಮಾಡಿದ್ದಾರೆ, ಮೋಸ ಮಾಡಿದ್ದಾರೆ, ಅಂಥವರಿಗೆ ಸಿಗ್ತಾ ಇಲ್ಲ, ಅಂಥವರ ಮೇಲೆ ಆಕ್ಷನ್ ಆಗಿದೆ. ಸುಮಾರು ಹತ್ತಾರು ಮಂದಿ ಮೇಲೆ ಈಗಾಗಲೇ ಕ್ರಿಮಿನಲ್ ಕೇಸ್ ದಾಖಲಾಗಿದೆ, ದಾಖಲಾಗಿ ಕೋರ್ಟ್ ಕಚೇರಿಯಲ್ಲಿ ನಡೆದಾಡ್ತಾ ಇದ್ದಾರೆ. ಈ ರೀತಿಯಾದಂಥ ಒಂದು ಇದೆ. ಇನ್ನೊಂದು ಏನಂತ ಹೇಳಿದ್ರೆ ನೋಡಿ, ನಾನು ಇಲ್ಲಿ ಹೇಳಲೇಬೇಕು, ಪ್ರೊಫೆಸರ್ ಎಚ್ ಕೆ ಭಟ್ ಅವರು ಕೊಟ್ಟಿರ್ತಕ್ಕಂಥ ವರದಿ ಏನಿದೆ, ಆ ವರದಿಯ ಅನುಸಾರ ಸರ್ಕಾರ ಕ್ರಮವನ್ನು ತೆಗೊಂಡಾಗ ಇದೇ ಮೀನುಗಾರ ಮೊಗೇರರು ಏನು ಮಾಡಿದ್ರು, ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಅವರು ರಿಟ್ ಪಿಟಿಷನ್ ಹಾಕ್ತಾರೆ, ನಮಗೆ ಅನ್ಯಾಯ ಆಗಿದೆ, ಇದು ತಪ್ಪು ಅಂತ ಹೇಳಿ ಆ ಕೋರ್ಟ್ಗೆ ಅರ್ಜಿ ಸಲ್ಲಿಸಿದಾಗ ನ್ಯಾಯಾಲಯ ಅವರನ್ನು ಕೇಳುತ್ತೆ, ನೋಡಿಯಪ್ಪ ನೀವು ತಪ್ಪು ಅಂತ ಯಾಕೆ ಹೇಳ್ತೀರಿ, ನೀವು ನೈಜ ಪರಿಶಿಷ್ಟರಂತ ನೀವು ಹೇಳ್ತೀರಿ, ಅದನ್ನು ತಪ್ಪು ಯಾಕೆ ನೀವು ಹೇಳಬೇಕು? ನೈಜ ಪರಿಶಿಷ್ಟರಾದ್ರೆ ಈ ಅಧ್ಯಯನ ವರದಿಯನ್ನು ನೀವು ಒಪ್ಪಬೇಕಲ್ವಾ, ಇದು ನಿಮ್ಮ ಪರವಾಗಿ ಮಾಡಿದಂಥ ವರದಿ ಅಲ್ವಾ, ಹಾಗಾದ್ರೆ ನೀವು ಯಾಕೆ ಒಪ್ತಾ ಇಲ್ಲ ಅಂತ ಕೋರ್ಟ್ ಅವರಿಗೆ ಕ್ವಶನ್ ಕೇಳಿದಾಗ ತಬ್ಬಿಬ್ಬಾಗಿ ವಿಡ್ರಾಲ್ ಮಾಡಿದ್ರು. ಮತ್ತೆ ಆ ಅಪೀಲನ್ನೇ ವಿಡ್ರಾಲ್ ಮಾಡಿದ್ರು. ನಮ್ಮ ಹತ್ರ ಇಷ್ಟು ದಪ್ಪದ ಪುಸ್ತಕ ಇದೆ, ಅದರಲ್ಲಿ ಎಲ್ಲವೂ ಕೂಡ ಇದೆ. ವಿಡ್ರಾಲ್ ಮಾಡಿ ಮತ್ತೆ ಏನು ಮಾಡಿದ್ರು ಅವರು, ಮತ್ತೆ ಸರ್ಕಾರದ ಮೂಲಕ ಈ ರೀತಿಯಾದಂತಹ ಒಂದು ತಂತ್ರಗಾರಿಕೆಯನ್ನು ಮಾಡಿದ್ರು. ಲಾಸ್ಟ್ ಟೈಮ್ ಅವರು ಒಂದು ವರ್ಷ ಪ್ರತಿಭಟನೆ ಮಾಡಿದ್ರು, ಸರ್ಕಾರದ ಮೇಲೆ ಒತ್ತಡ ಬಿತ್ತು. ಸರ್ಕಾರ ಕೂಡ ಇಲ್ಲಿ ನೋಡಿ, ನಾನು ಹೇಳುವಂಥದ್ದು, ಸರ್ಕಾರ ಪದೇ ಪದೇ ಅಧ್ಯಯನ ಸಮಿತಿ ಮಾಡುವಂಥದ್ದು, ಕಾಲಹರಣ ಮಾಡುವಂಥದ್ದು, ಅವರ ಏನು ಸರ್ಕಾರ ದುಡ್ಡು ವ್ಯಯ ಮಾಡುವಂಥದ್ದು, ಇದು ತಪ್ಪು. ನೋಡಿ, ಒಂದು ವ್ಯಕ್ತಿಗೆ ಹುಟ್ಟಿನಿಂದ ಒಂದು ಜಾತಿ ಬಂದರೆ ಆ ಹಿನ್ನೆಲೆ ಬಂದರೆ ಅದು ಮತ್ತೆ ಮತ್ತೆ ಬದಲಾಗುತ್ತೆ. ಅದು ಇವರು ಮತ್ತೆ ಮತ್ತೆ ಅಧ್ಯಯನ ಮಾಡಿದಾಗ ಮೊದಲು ಏನು ಅಧ್ಯಯನ ಮಾಡಿದೆ, ಏನು ಸಾಬೀತಾಗಿದೆ ಅದೇ ಇರಬೇಕು ವಿನಃ ಮತ್ತೆ ಅವನ ಜಾತಿ ಬದಲಾಗುತ್ತಾ? ಅದು ಬದಲಾಗಲ್ಲ. ಸರ್ಕಾರ ಕೂಡ ಅರ್ಥ ಮಾಡ್ಕೊಳ್ಬೇಕು. ಸರ್ಕಾರದ ಕಾಲಬುಡದಲ್ಲೇ ಅಧ್ಯಯನ ವರದಿ ಇದೆ. ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಎರಡು ಸಾವಿರದ ಎರಡರಲ್ಲಿ ಮಾಡಿದಂಥ ಅಧ್ಯಯನದ ವರದಿ ಇದೆ. ಈಗಿರುವಾಗ ನೋಡಿ, ಸರ್ಕಾರವು ನೋಡಿ ಇಡೀ ದ್ವಂದ್ವ ನೀತಿಯನ್ನು ಅನುಸರಣೆ ಮಾಡ್ತಾ ಇದೆ. ಈಗಿರುವಾಗ ಮತ್ತೆ ಅವರು ಅಧ್ಯಯನ ಸಮಿತಿಯನ್ನು ಮಾಡಿ ಯಾಕೆ ಮಾಡಬೇಕಿತ್ತು? ತಪ್ಪಲ್ವ ಅವರು ಮಾಡಿದ್ದು? ಹಾ, ಮತ್ತೆ ಈಗಿನ ಸರ್ಕಾರ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಯವರು ಕೂಡ ಇದಕ್ಕೆ ಕರೆಕ್ಟ್ ಆದಂತಹ ಒಂದು ಉತ್ತರವನ್ನು ಕೊಡಬೇಕು. ಏನಂತ ಹೇಳಿದ್ರೆ, ಆ ಹಿಂದಿನ ಸರ್ಕಾರ ಮಾಡಿದಂಥ ವರದಿಯನ್ನು ಇವರು ಯಾಕೆ ಒಪ್ಪಬೇಕು? ಯಾಕೆ ಈ ರೀತಿಯಾದ ದ್ವಂದ್ವ ನೀತಿಯನ್ನು ಮಾಡಬೇಕು? ಆಗಿನ ಸರ್ಕಾರ ಮಾಡಿದ್ದನ್ನು ಈಗಿನ ಸರ್ಕಾರ ಹೇಳಬೇಕು, ಅದು ತಪ್ಪಾಗಿದೆ ಅಂತ ಹೇಳಿ. ಆ ನಾವಿಲ್ಲಿ ಹೇಳುವಂಥದ್ದು ಹಿಂದಿನ ವರದಿ ಏನಿದೆ, ಪ್ರೊಫೆಸರ್ ಎಚ್ ಕೆ ಭಟ್ ಅವರು ಮಾಡಿದಂತಹ ಅಧ್ಯಯನದ ವರದಿ, ಅದನ್ನೇ ಅಂಗೀಕಾರ ಮಾಡಬೇಕು, ಅದನ್ನು ಎತ್ತಿ ಇಡಬೇಕು. ಮತ್ತೆ ಪದೇ ಪದೇ ವರದಿಯನ್ನು ಮಾಡಲಿಕ್ಕೆ ಹೋಗಬಾರ್ದು ಒಂದು. ಮತ್ತೆ ಸರ್ಕಾರ ಸರ್ಕಾರ ಈ ರೀತಿಯಾಗಿ ನೋಡಿ, ಇಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ ನಾನು ಹೇಳುವಂಥದ್ದು, ಇದಕ್ಕೆ ಚುನಾವಣೆ ಪರ್ವ ಇದು ಕಾಲ ಇದು, ಆದ್ರೂ ಕೂಡ ಹೇಳಬಾರ್ದು, ನಾವು ಹೇಳ ಹೇಳಲೇಬೇಕು ಇದನ್ನು. ಯಾಕಂತ ಹೇಳಿದ್ರೆ ಸರ್ಕಾರ ನಿರ್ದಿಷ್ಟವಾದಂಥ ಒಂದು ವಿಚಾರಕ್ಕೆ ಬರಬೇಕು, ಬರಲಿಕ್ಕೆ ಸಾಧ್ಯ ಆಗದಿದ್ದರೆ ಇದು ಏನು, ಇದು ವೋಟ್ ಬ್ಯಾಂಕ್ ರಾಜಕಾರಣ ಅಲ್ವಾ? ಇದು ಕಣ್ಣಿಗೆ ಕಾಣುದಿಲ್ಲ ನಮಗೆ. ಅವರನ್ನ ಸಂತುಷ್ಟಪಡಿಸಲಿಕ್ಕೋಸ್ಕರ ಇವರು ಮತ್ತೆ ಮತ್ತೆ ಓಲೈಕೆ ಮಾಡುವಂಥದ್ದು.
ಓಲೈಕೆ ಓಲೈಕೆ ಮಾಡೋದು
ಇವರು ಸ್ಪಷ್ಟವಾಗಿ ಹೇಳಲೇಬೇಕು. ಯಾಕೆ ಹೆದರುವಂಥ ಸರ್ಕಾರ? ಹೆದರಲೇಬಾರ್ದು, ಸರ್ಕಾರ ಸ್ಪಷ್ಟವಾಗಿ ಹೇಳಲೇಬೇಕು. ಹಾಗಾಗಿ ಅವರು ಹೇಳಲಿಕ್ಕೆ ಸಾಧ್ಯ ಆಗದಿದ್ದರೆ ಖಂಡಿತ ಕೂಡ ಈ ರಾಜ್ಯದ ದಲಿತ ಸಮುದಾಯ ಇದನ್ನ ಸುಮ್ಮನೆ ಬಿಡುವಂತ ಪ್ರಶ್ನೆ ಇಲ್ಲ. ನಾವು ರಾಜ್ಯವ್ಯಾಪಿ ಇದನ್ನ ಹೋರಾಟ ಮಾಡ್ತೇವೆ ನಾವು. ಯಾಕಂತ ಹೇಳಿದ್ರೆ ನಮಗೂ ಕೂಡ ಸಾಕು ಸಾಕಾಗಿದೆ ನೋಡಿ. ಇವತ್ತು ಮೀನುಗಾರ ಮೊಗೇರು ಮಾತ್ರ ಅಲ್ಲ, ಬೇಡ ಜಂಗಮ ಹೆಸರಿನಲ್ಲಿ ಅವ್ರು ಮಾಡುವಂಥದ್ದು. ಈಗ ಕುರುಬರನ್ನು ಕೂಡ ಪರಿಶಿಷ್ಟ ಜಾತಿಗೆ ಸೇರಿಸಿಕೊಳ್ಳಿಕ್ಕೆ ಒಂದು ಪ್ರಸ್ತಾವನೆ ಹೋಗಿದೆ, ಕುರುಬರು ಕೂಡ ಇಲ್ಲಿ ಬರ್ಬೇಕಂತ ಹೇಳಿ. ಬೇರೆ ಬೇರೆ ಜಾತಿಯವರು ಈ ಥರ ಒಂದು ಎಂತ ಏನಂತಾರೆ ಸಾಮಾಜಿಕವಾಗಿ ಅವರು ಸ್ಪೃಶ್ಯ ಜನಾಂಗ, ಆ ಅಸ್ಪೃಶ್ಯರಿಗೆ ಸಿಗ್ತಕ್ಕಂತಹ ಒಂದು ಸವಲತ್ತಿದೆ ಅಂತ ಹೇಳಿ ಇಲ್ಲಿ ಕನ್ನ ಹಾಕ್ಲಿಕ್ಕೆ ಬರುವಂಥದ್ದು ಅದು ಸರಿಯಲ್ಲ. ಹಾಗಾಗಿ ಮತ್ತೆ ನಾವೆಲ್ಲಿ ಹೋಗ್ಬೇಕು? ನಿಜವಾಗಿ ಕೂಡ ಮೀಸಲಾತಿಯ ಪರಿಕಲ್ಪನೆ ಏನಂತ ಹೇಳಿದ್ರೆ, ಸಾಮಾಜಿಕವಾಗಿ ಯಾರು ತುಳಿತಕ್ಕೊಳಗಾಗಿದ್ದಾರೆ, ಅಸ್ಪೃಶ್ಯತೆಯಲ್ಲಿ ಯಾರು ಬಳಲ್ತಾ ಇದ್ದಾರೆ ಅಂಥ ಜನಾಂಗಕ್ಕೆ ಒಂದು ಊರುಗೋಲಿನ ವ್ಯವಸ್ಥೆಯನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮಾಡಿಕೊಟ್ಟಿರುವಂಥದ್ದು. ಇದರ ಒಂದು ಇದರ ಪರಿಕಲ್ಪನೆಯನ್ನು ಅರ್ಥ ಮಾಡದೆ ಎಲ್ಲಾ ಜಾತಿ ಕೂಡ ಸಿಕ್ ಸಿಕ್ತ ಜಾತಿಗೆ ಸರ್ಟಿಫಿಕೇಟ್ ಅನ್ನು ಕೊಡಲಿಕ್ಕೆ ಸರ್ಕಾರ ವರದಿಯನ್ನು ಮಾಡುವಂಥದ್ದು, ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡುವಂಥದ್ದು, ಇದು ನಿಲ್ಬೇಕು.
ಈಗ ಯಾವಾಗ ನಿಂತಿದೆ ಇದು? ಎರಡ್ ಸಾವಿರದ ಹದಿನೇಳರಲ್ಲಿ ಒಮ್ಮೆ ಕೊಡ್ತಾ ಇದ್ರಲ್ಲ, ಎಷ್ಟು ವರ್ಷ?
ಎರಡ್ ಸಾವಿರದ
ಹತ್ತರಲ್ಲಿ ಹತ್ತರಲ್ಲಿ
ಎರಡು ಸಾವಿರದ ಹತ್ತರ ನಂತರ ಸಿಗ್ತಾ ಇಲ್ಲ,
ಹತ್ತಕ್ಕೆ ಹತ್ತರ ನಂತರ
ಕಾಪಿ ಕೊಟ್ಟೆವಲ್ಲ ಸರ್, ಕಾಪಿ ಕೊಟ್ಟೆವಲ್ಲ ಸರ್ ನಿಮಗೆ
ನಿಲ್ಲಿಸಿದ್ರು ಅದನ್ನು ಕೊಡೋದನ್ನ.
ಎರಡ್ ಸಾವಿರದ ಹತ್ತರ ನಂತರ ಕೊಡ್ಲಿಲ್ಲ.
ಕಾಪಿ. ಇಲ್ಲ ಇಲ್ಲ
ಸ್ಟಾಪ್ ಮಾಡಿ.
ಕೊಡ್ಲಿಲ್ಲ.
ಇಲ್ಲ ಸರ್, ಎರಡು ಸಾವಿರದ ಹತ್ತರ ನಂತರ ಕೊಡಲಿಲ್ಲ.
ಈಗ ಸರ್, ಈ ವಿಷಯದಲ್ಲಿ ತೊಂಬತ್ತೆಂಟರಿಂದ ಇನ್ನು ಕೊಡ್ತಾರೆ ನಿಮ್ಮಲ್ಲಿ ಒಗ್ಗಟ್ಟಿಲ್ಲ ಸರ್. ಈಗ ಯಾಕಂದ್ರೆ ಈ ಈ ಮೊಗೇರನವರಿಗೆ ಎಸ್ ಸಿ ಕೊಡಬಾರ್ದು ಅಂತ ಹೇಳಿ ಮೊದಲಿಂದ ಲೋಲಾಕ್ಷಿ ಒಬ್ಬರೇ ಏಕಾಂಗಿ ಹೋರಾಟ ಮಾಡ್ತಿದ್ರು.
ಇಲ್ಲ ಸರ್, ಅದಕ್ಕಿಂತ ಮುಂಚೆ ಅಲ್ಲಿ ಮೂವತ್ತು ವರ್ಷದಿಂದ
ಇಲ್ಲ ಇಲ್ಲ ಸರ್, ನಾವು ಕೋರ್ಟಲ್ಲಿ ನಾವು ಫೈಟ್ ಮಾಡ್ತಲೇ ಇದ್ದೀವಿ.
ಇಲ್ಲಿ ಯಾಕಂದ್ರೆ
ಸೌಲಭ್ಯವನ್ನು ಅವರು ಪಡ್ಕೊಂಡ್ರು ಅಲ್ಲಿ ಅಲ್ಲಿ ಉತ್ತರ ಕನ್ನಡದಲ್ಲಿ. ನೋಡಿ, ಎಲ್ಲಿವರೆಗೆ ಅಂತ ಹೇಳಿದ್ರೆ ನಮಗೆ ಮೀನುಗಾರಿಕೆ ಮಾಡಲಿಕ್ಕೆ ಒಂದೂವರೆ ಕೋಟಿಯಷ್ಟು ಅನುದಾನ ಉಂಟು ನಮಗೆ ಬೋಟ್ ಖರೀದಿ ಮಾಡಲಿಕ್ಕೆ, ಅದನ್ನು ತೆಕ್ಕೊಂಡ್ರು. ಆಮೇಲೆ ಶಿಕ್ಷಣ ಇಲಾಖೆಯಲ್ಲಿ ಹೊರಟರು, ಜಿ ಯಾವುದು ಕಂದಾಯ ಇಲಾಖೆಯಲ್ಲಿ ಅವರು ಅಲ್ಲಿ ಬಂದರು. ಆನಂತರ ಆನಂತರ ರಾಜಕೀಯ ಮೀಸಲಾತಿ, ಜಯವಂತ ವೈದ್ಯ ಯಾರು, ಎಸ್ ಸಿ ಎಸ್ ಟಿ ಮೀಸಲಾತಿಯನ್ನ ಪಡ್ಕೊಂಡು ಬಂದಿರತಕ್ಕಂತಹ ಸಚಿವರವರು. ಆನ
ಬಂಗಾರಪ್ಪ ಪೀರಿಯಡ್ ಅಲ್ಲಿ ಜೈವಂತ್ ಅಂತ ಅಬಕಾರಿ ಮಂತ್ರಿ ಆಗಿದ್ರು. ಅವರು ಸಿರ್ಸಿ ಕ್ಷೇತ್ರದಿಂದ ಮೊಗೇರ್ ಎಸ್ ಸಿ ಸರ್ಟಿಫಿಕೇಟ್ ಅಲ್ಲಿ ಗೆದ್ದು ಅವರು ಮಂತ್ರಿ ಆಗಿರೋದು.
ಈಗಿರುವ ಮಾಂಕಾಳ್ ವೈದ್ಯ ಈಗ ಪ್ರವರ್ಗ ಒಂದರಲ್ಲಿ ಅವರು ಎಲೆಕ್ಟೆಡ್ ಮೆಂಬರ್ ಆಗಿ ಈಗಿನ ಸಚಿವರಾಗಿದ್ದಾರೆ. ಈಗ ಅವರು ಹಿಂದೆ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾಗಿ ಉಪಾಧ್ಯಕ್ಷರ ಉಪಾಧ್ಯಕ್ಷರಾದಾಗ ಎಸ್ ಸಿ ಸರ್ಟಿಫಿಕೇಟ್ನಲ್ಲಿ ಅವರು ನಾಮಿನೇಷನ್ ಮಾಡಿ ಅವರು ಗೆದ್ದು ಬಂದವರು.
ಉಪಾಧ್ಯಕ್ಷರು ಮೊಗೇರ್ ಮೊಗೇರ್ ಎಸ್ ಸಿ ಸರ್ಟಿಫಿಕೇಟ್ ಅಲ್ಲೇ ಇದಾಗಿದ್ರು.
ಪೊಲಿಟಿಕಲ್ ಕ್ಲೌಟ್
ಹೌದು ಹೌದು, ಪೊಲಿಟಿಕಲ್ ಇಂಟೆನ್ಷನ್ ಇದೆ, ಬಹಳಷ್ಟು ಇದಾಗಿದೆ.
ವಿವೇಕಾನಂದ್ ವೈದ್ಯ ಎಂ ಎಲ್ ಎ ಆಗಿದ್ರು ಸಿರ್ಸಿಯಿಂದ, ಅವರು ಎಸ್ ಸಿ ಮೊಗೇರ್ ಸರ್ಟಿಫಿಕೇಟ್ ಇಂದಲೇ.
ವೈದ್ಯ ಹೌದು ಹೌದು ಹೌದು
ಅಲ್ಲಿ ಇಲ್ಲಿಯವರು ಸಹ ಹೊರಟರು, ಅದು ಆಗ್ಲಿಲ್ಲ.
ಹೌದು. ಇಲ್ಲಿ ಕೂಡ ಎಸ್ ಟಿ ಅಲ್ಲಿ ಸೇರಿಸಿಕೊಳ್ಳಿಕ್ಕೆ ಈಗ ಪ್ರಸ್ತಾವನೆ ಆಗ್ತಾ ಉಂಟು. ಆ, ನಮ್ಮ ಇವರು ಶಂಕರ್ ಅವರ ನೇತೃತ್ವದಲ್ಲಿ, ಶಂಕರ್ ಅಲ್ಲ ಇವರು, ಅವರ ಇವರು ಮೊಗೇರ ಸಮುದಾಯದ ಮುಖಂಡರು ಉಡುಪಿ ಅವರು, ಜಿ ಶಂಕರ್ ಅಲ್ವಾ, ಜಿ ಶಂಕರ್ ಅಲ್ಲ ಅಲ್ಲ ಜಿ ಶಂಕರ್ ಅಲ್ಲ ಇವರು ಅಲ್ಲಿ ಒಬ್ಬ ಅಲ್ಲ, ಹೌದು ಆಗ್ತಾ ಉಂಟು ಇಲ್ಲಿ ಸರ್.
ಮಂಕ ಮಂಕಳ ವೈದ್ಯನ ಮುಖಾಂತರ
ಹಾಗಾಗಿ ಅವರು ಬಹಳಷ್ಟು ನಮ್ಮ ಮೀಸಲಾತಿ ಸೌಲಭ್ಯವನ್ನು ಬಳಸಿಕೊಂಡ್ರು, ಅವರು ದೋಚಿದ್ರು. ಹಾಗಾಗಿ ಸಸ್ಟೈನ್ ಆಗಿದ್ದಾರೆ, ಅವರು ಬಲಿಷ್ಠರಾಗಿದ್ದಾರೆ. ಆ ನಮ್ಗೇನಾಗಿದೆ, ಎಲ್ಲ ನೂರ ಒಂದು ಪರಿಶಿಷ್ಟ ಜಾತಿ ಏನಿದೆ, ನೂರ ಒಂದು ಜಾತಿ ಅವರ ತಟ್ಟೆಯಿಂದ ತೆಗೆದ್ರು ಅವರು. ಈಗ ಇಲ್ಲಿ ಕೂಡ ನಾವು ಹೇಳೋ ಪ್ರಶ್ನೆ ಕರೆಕ್ಟ್ ಇದೆ, ಕೇವಲ ಮೊಗೇರ ಸಮುದಾಯಕ್ಕೆ ಮಾತ್ರ ಅಲ್ಲ ಇಲ್ಲಿ ಅನ್ಯಾಯ ಆಗುವಂಥದ್ದು, ನೂರ ಒಂದು ಜಾತಿ ಎಸ್ ಸಿಗೆ ಕೂಡ ಅನ್ಯಾಯ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಇದನ್ನು ಅರ್ಥಕೊಳ್ಬೇಕು ಅಂತ ನಾನು ಅಂತ ನಾನು ಹೇಳಿಕೆ ಬಯಸ್ತೇನೆ. ಒಂದು
ಉತ್ತರ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎಷ್ಟು ಜನ ಈಗ ಈ ರೀತಿಯಾಗಿ ಆ ದಿವಸ ನೀವು ಹೇಳಿದ್ರಲ್ಲ, ಅವರ ವಿರುದ್ಧ ಕ್ರಿಮಿನಲ್ ಕೇಸ್ ಹಾಕ್ಬೇಕು, ಮತ್ತೆ ಅವರೇನ ಉಪಯೋಗ ಪಡೆದಿದ್ರೆ ಅದನ್ನೆಲ್ಲ ವಾಪಸ್ ಏನೆಲ್ಲ ಹೇಳಿದ್ರಲ್ಲ,
ಏಳು ಜನ
ಹೌದು,
ಅದು ಎಷ್ಟು ಜನ ಪ್ರಮಾಣ ಪತ್ರ ತಗೊಂಡಿದ್ದಾರೆ ಅಂತ ಹೇಳಿ?
ಸಾವಿರಾರು ಮಂದಿಯನ್ನು ತಗೊಂಡಿದ್ದಾರೆ, ಸಾವಿರಾರು ಮಂದಿ, ಎರಡು ಸಾವಿರ ಜನ ಎಂ ಬಿ ಬಿ ಎಸ್ ಸೀಟನ್ನು ಇದು ಮಾಡಿದ್ದಾರೆ, ತಗೊಂಡಿದ್ದಾರೆ.
ಸಾವಿರದ ಒಂಬೈನೂರ ಎಪ್ಪತ್ತಾರರಲ್ಲಿ ಪ್ರದೇಶಕ್ಕೆ ನಿರ್ಬಂಧ ತೆಗೆದಾಕಿದ ನಂತರ ಸಾವಿರಾರು ಜನ ತಗೊಂಡಿದ್ದಾರೆ.
ಎರಡು ಸಾವಿರ.
ಹೆಚ್ಚು ಕಡಿಮೆ ಅಂದಾಜು ಒಂದು ಹತ್ತು ಸಾವಿರ ಜನ ತಗೊಂಡಿರ್ಬೋದು ಅಂತ ಹೇಳ್ತಾ ಇದ್ದಾರೆ. ಭಾಗ ಬಹಳ ಜನ ಅಮೆರಿಕದಲ್ಲಿ ಡಾಕ್ಟರ್ ಆಗಿ ಹೋಗಿದ್ದಾರೆ, ಇಂಜಿನಿಯರ್ಗಳಾಗಿ ಹೋಗಿದ್ದಾರೆ. ಇದೇ Mogera S C certificate basis ಮೇಲೇನೆ.
ಸಾವಿರದ ನೂರ ಎಪ್ಪತ್ತಾರರಿಂದ ಇದೆ,
ಹೌದು, ಏರಿಯಾ
ಹೌದೌದೌದು
ಎರಡ್ ಸಾವಿರದ ಹತ್ತರಲ್ಲಿ ನಿಂತಿದೆ.
ಏ ಹೌದು.
ಹೌದು
ಹೌದು. ಅಲ್ಲಿ ತನಕ ಒಬ್ಬನೇ ಒಬ್ಬ ಪ್ರವರ್ಗ ಒಂದರಲ್ಲಿ ಬರುವಂತ ಮಗುವಿರ ಮೊಗೇರು ಕ್ಯಾಸ್ಟ್ ಸರ್ಟಿಫಿಕೇಟ್ ಎಸ್ ಸಿ ಅಂತ ತಗೊಂಡೇ ಇಲ್ಲ.
ತಗೊಂಡೇ ಇಲ್ಲ.
ಈಗ ಒಂದೇ ಮನೆಯಲ್ಲಿ ಪ್ರವರ್ಗ ಒಂದರಲ್ಲಿ ಸರ್ಟಿಫಿಕೇಟ್ ತಗೊಂಡಿದ್ದಾರೆ, ಮೊಗೇರ್ ಅಂತ ಎಸ್ ಸಿ ಸರ್ಟಿಫಿಕೇಟ್ ಅಲ್ಲಿ ತಗೊಂಡಿದ್ದಾರೆ. ಈ ನಮ್ಮ ನೈಜ ಮೊಗೇರರಿಗೆ ಸಿಗುವಂತ ಬೆನಿಫಿಟ್ಗೆ ತಟ್ಟೆಗೆ ಕೈ ಹಾಕಿದ್ದಾರೆ ಅವರು.
ಈಗ ಇವರು ಪ್ರೊಫೆಸರ್ ಎಚ್ ಕೆ ಭಟ್ ಅವರು ಎರಡ್ ಸಾವಿರದ ಹತ್ತರಲ್ಲಿ ವರದಿ ಕೊಟ್ಟಿದ್ದ,
ಅಲ್ಲ, ಎಂಟರಲ್ಲಿ ಕೊಟ್ಟರು ಸರ್,
ಎರಡ್ ಸಾವಿರದ ಎಂಟರಲ್ಲಿ
ಎಂಟರಲ್ಲಿ ವರದಿ ಕೊಟ್ಟರು. ಆ ವರದಿ ಆಧರಿಸಿ ಅಂತ ಹತ್ತರಲ್ಲಿ ನಿಲ್ಲಿಸಿದ್ರ.
ಆ ಹತ್ತರಲ್ಲಿ ಅಲ್ಲ, ಅದರಲ್ಲಿ ಗೌರ್ಮೆಂಟ್ ಆರ್ಡರ್ ಆಯ್ತಲ್ಲ ಸರ್, ನಾವು ಕೊಟ್ಟೆವಲ್ಲ, ನಿಲ್ಲಿಸ್ಬೇಕು.
ಅದರ ಮೇಲೆ ಗೌರ್ಮೆಂಟ್ ಆರ್ಡರ್ ಮಾಡ್ತೋ.
ಹೌದು.
ಇಲ್ಲುಂಟು,
ಇವರು ಕಾಗೋಡು ತಿಮ್ಮಪ್ಪ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದಾಗ ಅವರಿಗೆ ಅವರು ನೈಜ ಮುಗೇರಲ್ಲ, ಅವರಿಗೆ ಎಸ್ ಸಿ ಸರ್ಟಿಫಿಕೇಟ್ ಕೊಡಬಾರ್ದಂತ ಸರ್ಕಾರನೇ ಆದೇಶ ಹೊರಡಿಸ್ತದೆ.
ಹಾಂ,
ಕಾಪಿ ಇದೆ ಸರ್.
ಈಗ ಈಗ ಪ್ರೆಸಿಡೆಂಟ್ ಈಗ ಕೊಡ್ತಾ ಇಲ್ಲ.
ಇಲ್ಲ ಇಲ್ಲ ಸರ್, ಈಗ ಈಗ ಕೊಡ್ತಾ
ಈಗ ಕೊಡ್ತಾ ಇಲ್ಲ.
ಈಗ ಮತ್ತೆ ಇವರ ವರದಿ ಆಧಾರಿಸಿ
ಇಲ್ಲ,
ಈಗ ಬಿಜೆಪಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಹೊಸ ಅಧ್ಯಯನ ಸಮಿತಿ ಅವರ ಒತ್ತಡಕ್ಕೆ ಎಲ್ಲ ಕಾಂಗ್ರೆಸ್ನವರು, ಬಿಜೆಪಿ ಎಮ್ ಎಲ್ ಎಗಳು, ಅಲ್ಲಿ ಮಂತ್ರಿಗಳೆಲ್ಲ ಅವರಿಗೆ ಓಟ್ ಬ್ಯಾಂಕಿಗಾಗಿ ಅವರಿಗೆ ಸಹಕಾರ ಕೊಡ್ತಲೇ ಇದ್ದಾರೆ.
ಕೊಡ್ಬೋದು ಅಂತ ಇಲ್ಲ.
ಅವರು ಹೆಚ್ಚು ಕಡಿಮೆ ಒಂದು ವರ್ಷದಿಂದ ಅಲ್ಲಿ ಭಟ್ಕಳದಲ್ಲಿ ಅನಿರ್ದಿಷ್ಟವಾದಿ ಮುಷ್ಕರವನ್ನು ಮಾಡಿದ್ರು. ಅಲ್ಲಿ ಅನಂತ್ ಕುಮಾರ್ ಹೇಳಿದ್ರು, ಬೇರೆ ಎಲ್ಲ ಇದನ್ನ ಇದು ಮಾಡಿ. ಅದಕ್ಕೆ ಇವರು ಬಿಜೆಪಿ ಸರ್ಕಾರ ಹೊಸ ಅಧ್ಯಯನ ಸಮಿತಿಯನ್ನ ಮಾಡ್ತು. ಅಷ್ಟರಲ್ಲಿ ಸರ್ಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಹೋಯ್ತು. ಈಗ ಹೊಸ ಕಾಂಗ್ರೆಸ್ ಸರ್ಕಾರಕ್ಕೆ ಈಗ ಅವರಿಗೆ ಅದನ್ನ ಹೊಸದಾಗಿ ಅಧ್ಯಯನ ಮಾಡಿ, ಈಗ ಅವರ ಅಧ್ಯಯನ ಹೆಂಗ್ ಮಾಡಿದ್ದಾರೆ ಅಂದ್ರೆ, ಈಗ ನಮ್ದು ಈಗ ಇವರು ನಮ್ಮ ದೇವದಾಸ್ ಅವರು ಹೇಳಿದಂಗೆ ನಮ್ದು ಮೂಲ ಅಸ್ತ್ರ ಬಿಲ್ಲು ಬಾಣ. ಈಗಿನ ಹೊಸ ಅಧ್ಯಯನಕ್ಕೆ ಅವರೇ ಅಲ್ಲಿ ಮನಿಪ್ಯುಲೇಟ್ ಮಾಡಿ ಅವರು ಬಿಲ್ಲು ಬಾಣ ಇಟ್ಟು ನಾವು ಒರಿಜಿನಲ್ ಮುಗೇರ್ ಅಂತ ಈ ತರ ಎಲ್ಲ ಅವರಿಗೆ ತೋರಿಸಿ ನಾವು ಒರಿಜಿನಲ್ ಮುಗೇರ್ ಅಂತ ಈ ಮಟ್ಟ
ಈಗ ಈಗ ವರದಿಯನ್ನು ಸರ್ಕಾರ ಸ್ವೀಕಾರ ಮಾಡಿ ಆಗಿದೆ. ಮತ್ತೆ ಆ ವರದಿಯಲ್ಲಿ ಏನಿದೆ
ಸಿದ್ದರ ಸಿದ್ದರಾಮಯ್ಯನಿಗೆ ಕೊಟ್ಟಿದ್ದಾರೆ. ಈಗ
ಹ್ಯಾಂಡ್ ಓವರ್ ಆಗಿದೆ, ಹಸ್ತಾಂತರ
ಸಬ್ಮಿಷನ್ ಸಬ್ಮಿಟ್ ಆಗಿದೆ,
ಹ್ಯಾಂಡ್ ಓವರ್ ಆಗಿದೆ,
ಆಗಿದೆ,
ಮಂಡನೆ ಆಗಿದೆ,
ಸಿದ್ದರಾಮಯ್ಯನವರಿಗೆ ಹಸ್ತಾಂತರ ಆಗಿದೆ.
ಹಸ್ತಾಂತರ ಆಗಿದೆ.
ಅಲ್ಲಿ ಮೊನ್ನೆ ಪ್ರಜಾವಾಣಿಯಲ್ಲಿ ಒಂದು ವಿಚಾರಣೆ ಬಂದಿದೆ. ಅವರಿಗೆ ನೈಜ ನಮ್ಮ ಈಗ ಬಲ್ಲ ಅರ್ಹ ಮೂಲಗಳಿಂದ ತಿಳಿದ ವಿಚಾರ ಅಂದ್ರೆ, ಅವರಿಗೂ ಪರ್ಟಿಕ್ಯುಲರ್ ಆಗಿ ಭಟ್ಕಳದಲ್ಲಿ ಉತ್ತರ ಕನ್ನಡದಲ್ಲಿರುವಂತ ಮೊಗೇರ ಪ್ರವರ್ಗ ಒಂದರಲ್ಲಿ ಬರುವಂತ ಅವರಿಗೆ ಎಸ್ ಸಿ ಕೊಡಬಹುದು ಸರ್ಟಿಫಿಕೇಟ್ ಅಂತ ಒಂದು ಇದೆ ಅಂತ. ಇದು ಬಹಳ ಅನ್ಯಾಯ. ಇದು
ನಿಮ್ಗೆ? ಆ ವರದಿಯ ಮಾಹಿತಿ
ಇಲ್ಲ ಇಲ್ಲ ಇಲ್ಲ,
ಪಬ್ಲಿಷ್ ಆಗಿಲ್ಲ, ಮಂಡನೆ ಪಬ್ಲಿಷ್.
ಪಬ್ಲಿಷ್ ಆಗಲಿಲ್ಲ, ಪಬ್ಲಿಷ್ ಆಗಲಿಲ್ಲ.
ಪಬ್ಲಿಷ್ ಆಗಿಲ್ಲ,
ರೆಕಮೆಂಡ್ ಕೊಟ್ಟಿದ್ದಾರೆ ಅವರು.
ಕೊಟ್ಟಿದ್ದಾರೆ, ಕೊಟ್ಟಿದ್ದಾರೆ,
ಸರ್ಕಾರಕ್ಕೆ ಸಬ್ಮಿಟ್
ಹ್ಯಾಂಡ್ ಓವರ್ ಆಗಿದೆ
ಕೊಟ್ಟು ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ.
ಆಗಿದೆ.
ನೀವು ಹೇಳಿದಾಗ ಅವ್ರಿಗೆ ಕೊಡಬೇಕು ಅಂತ ರೆಕಮೆಂಡೇಶನ್ ಇವರು ಅಂತ ಇವ್ರು ಹೇಳಿದ್ರು
ಹೌದು ಸರ್, ಮೀಡಿಯಾದಲ್ಲೆಲ್ಲ ಬಂದಿದೆ ಸರ್,
ಹೌದು, ಸರ್ಕಾರಕ್ಕೆ ಸಬ್ಮಿಷನ್ ಆಗಿದೆ.
ಜೆ ಸಿ ಪ್ರಕಾಶ್ ಅವರ
ಹೌದು,
ಮೀಡಿಯಾದಲ್ಲೆಲ್ಲ ಬಂದಿದೆ ಸರ್.
ಅಲ್ಲ ಅಲ್ಲ ಒಂದು ನಿಮಿಷ, ಸರ್ಕಾರಕ್ಕೆ ಸಬ್ಮಿಷನ್ ಆಗಿದೆ.
ಹಾಂ, ಅಲ್ಲ
ಆ ರಿಪೋರ್ಟ್ಸಲ್ಲಿ ಏನಿದೆ ಅಂತ ಇನ್ನು ಪಬ್ಲಿಷ್ ಆಗಿಲ್ಲ, ಆಗಿದಾ?
ನೋಡಿ ನೋಡಿ ಸರ್, ಇಲ್ಲಿ ಒಂದು ಒಂದು ಇದು ಉಂಟು, ನಾನು ಓದೇ ಇಲ್ಲ ಸರ್, ದಯವಿಟ್ಟು ಒಂದು ಮಿನಿಟ್ ಗಮನಿಸಿ. ಉತ್ತರ ಕನ್ನಡ ಜಿಲ್ಲೆಯಲ್ಲಿನ ಮೊಗೇರ ಜಾತಿಯಾದ ಜಾತಿಯಾದವರು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ಪಡೆಯುವಲ್ಲಿ ಗೊಂದಲಗಳು ಉಂಟಾಗಿದ್ದು, ಪ್ರಸ್ತುತ ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡಲು ಅನುಸರಿಸುತ್ತಿರುವ ಮಾನದಂಡಗಳನ್ನು ಮುಂದುವರೆಸುವ ಅಥವಾ ಮಾರ್ಪಾಡು ಮಾಡುವ ಕುರಿತಂತೆ ಪರಿಶೀಲಿಸಲು ಪ್ರಾದೇಶಿಕ ಆಯುಕ್ತರು ಮೈಸೂರು ವಿಭಾಗ ಮೈಸೂರು ಇವರ ಅಧ್ಯಕ್ಷತೆಯಲ್ಲಿ ಸದಸ್ಯರನ್ನೊಳಗೊಂಡಂತೆ ಸಮಿತಿಯನ್ನು ರಚಿಸಿ ಸದರಿ ಸಮಿತಿಯು ಸಮಗ್ರವಾಗಿ ಪರಿಶೀಲಿಸಿ ಮೂರು ತಿಂಗಳೊಳಗಾಗಿ ವರದಿಯನ್ನು ಸಲ್ಲಿಸಲು ಈ ಕೆಳಕಂಡಂತೆ ಆದೇಶ ಅವರು ಇದು ಸರ್ಕಾರ ಸುತ್ತೋಲೆಯಲ್ಲಿ. ಇದರ ಅನ್ವಯನೇ ಮೊನ್ನೆ ಅವರು ಅಧ್ಯಯನದ ವರದಿಯನ್ನು ಕೊಡುವಾಗ ಅವರು ಏನು ಹೇಳಿದರು, ಪೇಪರ್ನಲ್ಲಿ ಬಂದಿದೆ, ಪ್ರಜಾವಾಣಿಯಲ್ಲಿ ಬಂದಿದೆ, ನಮ್ಮ ಮೊಬೈಲಲ್ಲಿ ಉಂಟು ಅನ್ನೋದು. ಅವ್ರು ಏನು ಹೇಳಿದಾರೆ ಅಂತ ಹೇಳಿದರೆ ನೋಡಿ, ಅವರು ಏನು ಹೇಳ್ತಾರೆ ಅಂತ ಹೇಳಿದರೆ, ಅವರು ಶೀರ್ಷಿಕೆಯಲ್ಲಿ ಮೊಗೇರ ಸಮುದಾಯದ ಪರಿಶಿಷ್ಟ ಜಾತಿ ಸೌಲಭ್ಯವನ್ನು ಮರುಸ್ಥಾಪಿಸಲು ಮತ್ತು ಪ್ರಮಾಣ ಪತ್ರ ಪಡೆಯ ವಿತರಿಸಲು ಇದ್ದ ತೊಡಕುಗಳನ್ನು ಅಧ್ಯಯನ ಮಾಡಲಾಗಿದೆ ಅನ್ನುವ ವರದಿಯನ್ನು ಸಮಿತಿ ಅಧ್ಯಕ್ಷ ಜೆ ಸಿ ಪ್ರಕಾಶ್ ರವರು ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಸಲ್ಲಿಸಿದ್ದಾರೆ. ನೋಡಿ, ಅವರ ಹೇಳಿಕೆಯಲ್ಲಿ ಸ್ಪಷ್ಟ ಉಂಟು. ಏನು ಪರಿಶಿಷ್ಟ ಜಾತಿಯ ಮೊಗೇರರಿಗೆ ಯಾವುದು ಸಿಗ್ತಾ ಇಲ್ಲ, ಅದನ್ನು ಮತ್ತೆ ಮರುಸ್ಥಾಪಿಸಬೇಕು, ಸರ್ಟಿಫಿಕೇಟ್ ನೀಡಲು ಗೊಂದಲ ಆಗಿದೆ ಕೆಲವು, ಅದನ್ನು ಸರಿಪಡಿಸ್ಬೇಕಂತ ಹೇಳಿ ಅವರು ಕೊಟ್ಟಿದ್ದಾರೆ. ಆಗ ಇದು ಈ ಒಂದು ಹೇಳಿಕೆಯಲ್ಲಿ ನಮಗೆ ಗೊತ್ತಾಗುತ್ತೆ ಅಲ್ವಾ ಇದು ಯಾರ ಪರ ಅಂತ ಹೇಳಿ. ಅಂಗೈಯ ಗಾಯಕ್ಕೆ ಕನ್ನಡಿ ಬೇಕಾಗಿಲ್ಲ, ನಮಗೆ ಕಾಣ್ತದೆ ಇಲ್ಲಿ.
ಅದು ಕೂಡ ಪ್ರವರ್ಗ ಒಂದರಲ್ಲಿ ಇದೆಯಲ್ಲ ಹಿಂದುಳಿದ ಜಾತಿಯ ಮಿಸ್
ಅದನ್ನ ಅಕ್ಸೆಪ್ಟ್ ಮಾಡಬಾರ್ದು, ಏನು ಆಕ್ಷನ್ ತಗೋಬಾರ್ದು.
ಹೌದು ಸರ್,
ಹೌದು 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 ಹೌದು.
ಅಷ್ಟೇ.
ಮುಂಚಿನ ಪೂರ್ತಿ ಟ್ರೀಟ್ಮೆಂಟ್.
ಹಾ, ಒಂದು ವೇಳೆ ಒಂದು ವೇಳೆ ಅಕ್ಸೆಪ್ಟ್ ಮಾಡಿದರೆ ಅವರು ಅದನ್ನ ನಾವು ರಾಜ್ಯಾದ್ಯಂತ ಖಂಡಿತ ಇವತ್ತು ರಾಜ್ಯ ಸಂಘ ಜೆ ಎಸ್ ಎಸ್ನವರು ಕೂಡ ಮಾಹಿತಿ ಹೋಗಿದೆ, ಅವರು ಕೂಡ ಅಲರ್ಟ್ ಆಗಿದ್ದಾರೆ. ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೇವೆ ನಾವು ಖಂಡಿತ.